ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕೂದಲಿನ ಆರೈಕೆ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಕೂದಲು ತುಂಬ ಉದುರ್ತಾ ಇದೆಯಾ ಅಥವಾ ನಿಮ್ಮ ಕೂದಲು ತುಂಬ ತೆಳ್ಳಗಿದೆಯಾ? ಅದಕ್ಕೆ ಪರಿಹಾರ ಇಲ್ಲಿದೆ ನೋಡಿ. ತಲೆಗೆ ಎಣ್ಣೆಯಿಂದ ಮಸಾಜ್ ಮಾಡಿ. ಒಂದು ಟವಲನ್ನು ಬಿಸಿ ನೀರಿಗೆ ಅದ್ದಿ ಅದನ್ನು ಹಿಂಡಿ ನಿಮ್ಮ ತಲೆಗೆ ಸುತ್ತಿಕೊಳ್ಳಿ. ನಂತರ ಒಂದು ಗಂಟೆಯ ಬಳಿಕ ತಲೆ ಸ್ನಾನ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ಹಾಗೆ ಸ್ಟೀಮ್ ಕೊಡೋದ್ರಿಂದ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಹೆಚ್ಚಾಗಿ ಇದರಿಂದ ನಿಮ್ಮ ಕೂದಲು ಉದುರುವುದನ್ನು ತಡೆಗಟ್ಟುತ್ತದೆ. ತಲೆಯಲ್ಲಿ ಜಾಸ್ತಿ ಎಣ್ಣೆ ಅಂಶ ಇದ್ದರೆ ಕೂದಲಿನ ಬುಡದಲ್ಲಿರುವ ರಂಧ್ರಗಳು ಮುಚ್ಚೋಗಿ ಕೂದಲಿನ ಬುಡ ದುರ್ಬಲ ಆಗುತ್ತೆ. ಸೊ ಮಲ್ಟಿವಿಟಮಿನ್ ಸೇವನೆ ಮಾಡೋದ್ರಿಂದ ಕೂದಲಿಗೆ ತುಂಬ ಪೋಷಕಾಂಶ ಮತ್ತು ಪ್ರೋಟೀನ್ ಸಿಕ್ಕಿ ಇದರಿಂದ ಕೂದಲು ತುಂಬ ದಟ್ಟವಾಗಿ ಬೆಳೆಯುತ್ತದೆ. ಇದರಿಂದ ನಾವು ಕೂದಲಿನ ಆರೈಕೆ ಬರೀ ಮೇಲಿಂದ ಮಾಡಿದ್ರೆ ಸಾಲದು, ನಮ್ಮ ಆಂತರಿಕ ದೇಹದ ಒಳಗಿಂದನೂ ಮಾಡಬೇಕು. ಇದಕ್ಕಾಗಿ ನಾವು ಅತ್ಯಧಿಕ ಖಾರ, ಉಪ್ಪು, ಹುಳಿ ಆಹಾರ ಸೇವನೆ ಮಾಡುವುದನ್ನು ನಿಲ್ಲಿಸಬೇಕು. ಹಾಗೆ ನೀವು ಮದ್ಯಪಾನ ಮಾಡ್ತಾ ಇದ್ದರೆ, ಸ್ಮೋಕಿಂಗ್ ಮಾಡ್ತಾ ಇದ್ದರೆ ಇದರಿಂದ ನಿಮ್ಮ ಕೂದಲು ತುಂಬ ಉದುರುತ್ತೆ. ಇದು ಹೇಗೆ ಅಂದರೆ ನಮ್ಮ ಬಾಡಿಲಿ ಜಾಸ್ತಿ ಹೀಟಾಗಿ ಇದರಿಂದ ಕೂದಲು ತುಂಬ ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಎಣ್ಣೆಲಿ ಕರೆದಿರೋ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದ್ರಿಂದ ಇವುಗಳು ಪಿತ್ತವನ್ನು ಹೆಚ್ಚು ಮಾಡುತ್ತವೆ. ಇದರಿಂದ ಕೂದಲು ತುಂಬ ಉದುರಲು ಕಾರಣವಾಗುತ್ತೆ. ಹಾಗೆ ಸೂರ್ಯನ ಕಿರಣಗಳಿಂದ ಸ್ಕಿನ್ನಿಗೆ ಮಾತ್ರ ಅಲ್ಲ, ಕೂದಲಿಗೂ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಅತಿಯಾದ ಸೂರ್ಯನ ಶಾಖದಿಂದ ನಮ್ಮ ತಲೆ ಕೂದಲಿಗೆ ಹಾನಿಯಾಗುತ್ತದೆ. ಬಿಸಿಲಿನಲ್ಲಿ ನಾವು ಹೆಚ್ಚಾಗಿ ಓಡಾಡೋದ್ರಿಂದ ಒಣ ಕೂದಲು, ಕೂದಲು ಉದುರುವುದು, ಕೂದಲಿನ ಕೊನೆಯಲ್ಲಿ ಬಿರುಕು ಬಿಡುವುದು ಇಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಹಾಗೆ ನಿಮ್ಮ ಕೂದಲನ್ನು ಪದೇ ಪದೇ ತೊಳೆಯಬೇಡಿ. ಇದರಿಂದ ನಿಮ್ಮ ಕೂದಲಲ್ಲಿರುವ ನೈಸರ್ಗಿಕ ತೈಲ ಹೊರಟು ಹೋಗುತ್ತದೆ. ಹಾಗೆ ಮೃದುವಾದ ಸಲ್ಫೇಟ್ ಮುಕ್ತ ಶಾಂಪುಗಳನ್ನು ಬಳಸಿ. ವಾರಕ್ಕೆ ಎರಡರಿಂದ ಮೂರು ಸಲ ಮಾತ್ರ ತಲೆ ಸ್ನಾನ ಮಾಡುವುದು ತುಂಬ ಒಳ್ಳೆಯದು. ಪದೇ ಪದೇ ಕೂದಲನ್ನು ತೊಳೆಯುವುದರಿಂದ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ತಲೆ ಸ್ನಾನ ಮಾಡುವಾಗ ಕಂಡೀಷ್ನರ್ ಹಾಕೋದನ್ನು ಮರಿಲೇಬೇಡಿ. ಕಂಡೀಷ್ನರ್ ನಿಮ್ಮ ಕೂದಲಿಗೆ ಸನ್ಸ್ಕ್ರೀನ್ ಥರ ವರ್ಕ್ ಆಗುತ್ತೆ. ಹಾಗೆ ಏರ್ ಡ್ಯಾಮೇಜ್ ಆಗೋದನ್ನು ತಡೆಯುತ್ತೆ. ಹಾಗೆ ಹೊರ್ಗಡೆ ಹೋಗುವಾಗ ನಿಮ್ಮ ತಲೆಗೆ ಟೋಪಿ ಅಥವಾ ಸ್ಕಾರ್ಫ್ಗಳನ್ನು ಕಟ್ಟಿಕೊಂಡು ಹೋಗೋದ್ರಿಂದ ಬಿಸಿಲಿನಿಂದ ಆಗುವ ಹೇರ್ ಡ್ಯಾಮೇಜ್ಗಳನ್ನು ತಪ್ಪಿಸಬಹುದು. ಜೊತೆಗೆ ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನಿಮ್ಮ ಕೂದಲಿಗೂ ತುಂಬ ಒಳ್ಳೆಯದು. ನಾವು ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಕೂದಲಿನ ತೇವಾಂಶ ಹಾಗೆ ಇರುತ್ತೆ. ಹಾಗೆ ಕೂದಲು ಬಿಸಿಲಿನಿಂದ ಹಾನಿಯಾಗುವುದನ್ನು ತಡೆಯುತ್ತದೆ. ನೀವು ನಿಮ್ಮ ಕೂದಲನ್ನು ತೊಳೆಯುವಾಗ ತಣ್ಣೀರಿನಿಂದ ತೊಳೆಯುವುದು ತುಂಬ ಉಪಯುಕ್ತವಾಗಿದೆ. ತಣ್ಣೀರಿನಿಂದ ಕೂದಲು ತೊಳೆಯೋದ್ರಿಂದ ತಲೆಯ ಬುಡದಲ್ಲಿರುವ ಜಿಡ್ಡನ್ನು ನಿವಾರಿಸಿ ಹಾಗೂ ಕೊಳೆಯನ್ನು ಹೋಗಲಾಡಿಸಲು ತಣ್ಣೀರು ಸಹಾಯಕವಾಗಿದೆ. ಹಾಗೆಯೇ ರಕ್ತ ಸಂಚಾರ ನಿಮ್ಮ ತಲೆಯ ಬುಡಕ್ಕೆ ನೇರವಾಗಿ ತಲುಪುತ್ತೆ.
ಹಾಗೆಯೇ ನಿಮ್ಮ ಕೂದಲು ತುಂಬ ಸ್ಮೂತ್ ಹಾಗೂ ಶೈನಿಂಗ್ ಬರುತ್ತೆ. ಹಾಗೆ ಕೂದಲು ಉದುರುವುದು ಕಡಿಮೆಯಾಗುತ್ತೆ, ಕೂದಲು ಬೆಳೆಯಲು ಸಹಾಯಕವಾಗುತ್ತದೆ. ನೀವೇನಾದರೂ ಕೂದಲಿಗೆ ರಾತ್ರಿ ಟೈಮ್ ಎಣ್ಣೆ ಹಚ್ಚಿ ಹಾಗೆ ಬಿಡ್ತಾ ಇದ್ದೀರಾ? ಹಾಗಾದರೆ ನೀವು ಇದನ್ನು ತಿಳ್ಕೊಳ್ಳೇಬೇಕು. ರಾತ್ರಿ ಇಡೀ ಎಣ್ಣೆ ಹಚ್ಚಿ ನಿಮ್ಮ ಕೂದಲನ್ನ ಹಾಗೆ ಬಿಡೋದ್ರಿಂದ ನಿಮ್ಮ ಕೂದಲು ತುಂಬ ದುರ್ಬಲಗೊಳ್ಳುತ್ತದೆ. ಹಾಗೆ ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚಿದ ತಕ್ಷಣ ನೀವೇನಾದರೂ ತಲೆ ಬಾಚ್ತಾ ಇದ್ದರೆ ಅದನ್ನು ಈಗಲೇ ಅವಾಯ್ಡ್ ಮಾಡಿ. ಇದರಿಂದ ನಿಮ್ಮ ಕೂದಲು ತುಂಬ ಉದುರುತ್ತೆ ಹಾಗೂ ದುರ್ಬಲಗೊಳ್ಳುತ್ತೆ. ನೀವು ತಲೆ ಬಾಚುವಾಗ ಬಾಚಣಿಗೆಯಿಂದ ಜೋರಾಗಿ ಬಾಚುವುದರಿಂದ ಹಾಗೂ ಜಡೆ ಅಥವಾ ತುರುಬು ಕಟ್ಟುವಾಗ ಟೈಟಾಗಿ ಕಟ್ಟುವುದರಿಂದನೂ ಕೂದಲು ದುರ್ಬಲಗೊಳ್ಳುತ್ತದೆ. ಇದರಿಂದ ನಿಮ್ಮ ಕೂದಲು ತುಂಬ ಉದುರುತ್ತೆ. ಆದಷ್ಟು ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.